ಹದಿನಾರು ಬಾರಿ ಮೂಳೆ ಮುರಿತ, ಎಂಟು ಸಲ ಸರ್ಜರಿ ಆದರೂ ಛಲ ಬಿಡಲಿಲ್ಲ ಐಎಎಸ್ ಅಧಿಕಾರಿಯಾದ ಯಶೋಗಾಥೆ. ಈಕೆಯ ಸಾಧನೆ ನಿಮ್ಮ ಬದುಕಿಗೂ ಸ್ಫೂರ್ತಿ ತುಂಬಬಹುದು. ಕೊಳಗೇರಿಯಲ್ಲಿ ಬೆಳೆದು ಯುಪಿಎಸ್ಸಿ ಪರೀಕ್ಷೆ ಪಾಸ್ ಮಾಡಿದ ಸಾಧಕಿ. ಸಾಧಕಿ ummur khair ಬಗ್ಗೆ ನಿಮಗೆ ಎಷ್ಟು ಗೊತ್ತು? ದೊಡ್ಡ ಅಧಿಕಾರಿ ಆಗಬೇಕು, ಸಾಧನೆ ಮಾಡಬೇಕು ಅಂದ್ಕೊಂಡು ಅನೇಕ ಯುವಕರು ಕನಸು ಕಾಣುತ್ತಾರೆ. ಕನಸುಗಳ ಲೋಕದಲ್ಲಿ ತೇಲಾಡುತ್ತಿದ್ದಾಗಲೇ ವಿಘ್ನಗಳು ಉಂಟಾಗಿ ಕನಸು ಭಗ್ನಗೊಳ್ಳುತ್ತದೆ. ಇಂಥ ಪ್ರಕರಣ ದೇಶದ ಒಬ್ಬರ ಇಬ್ಬರ ಕಥೆ ಅಲ್ಲ. ಇಲ್ಲಿ ಸಮಸ್ಯೆಗಳನ್ನ ಮೆಟ್ಟಿ ನಿಲ್ಲೋದೇ ಮುಖ್ಯ. ಸಂಕಷ್ಟಗಳನ್ನ ಜಸ್ಟ್ ಕಾಲಿನಿಂದ ತುಳಿದು ಮುನ್ನುಗ್ಗುತ್ತೇನೆ ಎಂಬ ಛಲ ಇರೋರಿಗೆ ಈಕೆಯ ಸಾಧನೆ ಮತ್ತಷ್ಟು ಹುರುಪು ತುಂಬಲಿದೆ. ಈ ಕಥೆಯ ಹೀರೋಯಿನ್ ಐಎಎಸ್ ಅಧಿಕಾರಿ ummur khair. Ummur khair ಮನೆಯ ಆರ್ಥಿಕ ಸ್ಥಿತಿ ಅಷ್ಟೇನೂ ಚೆನ್ನಾಗಿರಲಿಲ್ಲ. ದುರ್ಬಲ ಮೂಳೆಗಳಿಂದಾಗಿ ಮೂಳೆಗಳು ಮುರಿಯುತ್ತವೆ. ಹದಿನಾರು ಮೂಳೆ ಮುರಿತಗಳು ಮತ್ತು ಎಂಟು ಶಸ್ತ್ರಚಿಕಿತ್ಸೆಗಳನ್ನು ಅನುಭವಿಸಿದರೂ ಉಮ್ಮುಲ್ ಬದುಕಿನ ಭರವಸೆಯನ್ನ ಕಳೆದುಕೊಳ್ಳಲಿಲ್ಲ. ಎಂಟು ಬಾರಿ ಶಸ್ತ್ರಚಿಕಿತ್ಸೆ. ರಾಜಸ್ಥಾನ ಮೂಲದ ಉಮ್ಮುಲ್ ದೆಹಲಿಯ ತ್ರಿಲೋಕಪುರಿ ಕೊಳಗೇರಿಯಲ್ಲಿ ಬೆಳೆದವರು. ಅವರ ತಂದೆ ಬಟ್ಟೆ ವ್ಯಾಪಾರಿ. ಉಮ್ಮುಲ್ ಚಿಕ್ಕವರಿದ್ದಾಗಿಂದಲೂ ಮೂಳೆ ಕಾಯಿಲೆಯಿಂದ ಬಳಲುತ್ತಿದ್ದರು. ಪರಿಣಾಮ ಎಂಟು ಶಸ್ತ್ರಚಿಕಿತ್ಸೆಗಳಿಗೆ ಒಳಗಾಗಿದ್ದರು. ಹದಿನಾರು ಕಡೆಗಳಲ್ಲಿ ಮೂಳೆ ಮುರಿತಗಳನ್ನು ಎದುರಿಸಿದ್ದರು. ಮತ್ತೊಂದು ಕಡೆ ಮನೆಯ ಆರ್ಥಿಕ ಸ್ಥಿತಿ ಕೂಡ ಚೆನ್ನಾಗಿರಲಿಲ್ಲ. ಆದರೆ ಅವರಲ್ಲಿ ಏನನ್ನಾದರೂ ಸಾಧಿಸಬೇಕು ಎಂಬ ಉತ್ಸಾಹ ಅವರಲ್ಲಿತ್ತು. ಮನೆ ಬಿಟ್ಟ ನಂತರ ಓದು. ಕುಟುಂಬದ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಅರಿತಿದ್ದ ಉಮ್ಮುಲ್ ಟ್ಯೂಷನ್ ಕಲಿಸಲು ಪ್ರಾರಂಭಿಸಿದರು. ಸರ್ಕಾರೇತರ ಸಂಸ್ಥೆಯೊಂದರ ನೆರವಿನಿಂದ ಹತ್ತನೇ ತರಗತಿಯವರೆಗೆ ಓದು ಮುಗಿಸಿದರು. ಹತ್ತನೇ ತರಗತಿಯ ನಂತರ ಆಕೆಗೆ ಓದಿಸಲು ಮನೆಯವರು ಯಾರೂ ಮನಸ್ಸು ಮಾಡಲಿಲ್ಲ. ಈ ಎಲ್ಲ ಅಡೆತಡೆಗಳನ್ನ ದಾಟಿ ಹನ್ನೆರಡನೇ ತರಗತಿಯಲ್ಲಿ ಶೇಕಡಾ ತೊಂಬತ್ತೊಂದು ಅಂಕಗಳನ್ನು ಗಳಿಸಿದರು. ನಂತರ ದೆಹಲಿ ವಿಶ್ವವಿದ್ಯಾಲಯದ ಗಾರ್ಗಿ ಕಾಲೇಜಿನಲ್ಲಿ ಪದವಿ ಪಡೆದರು. ನಿರಂತರ ತಯಾರಿ Ummul J N U school of international ಸ್ಟಡೀಸ್ನಿಂದ M A ಪದವಿ ಪಡೆದರು. ನಂತರ ಅವರು ಎಂಫಿಲ್, ಪಿಎಚ್ಡಿಗೆ ಪ್ರವೇಶ ಪಡೆದರು. ಆಗಲೇ ಯುಪಿಎಸ್ಸಿಗಾಗಿ ಕಠಿಣ ತಯಾರಿ ಆರಂಭಿಸಿದರು. ಎರಡು ಸಾವಿರದ ಹದಿನಾರರಲ್ಲಿ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದರು. ದೇಶಕ್ಕೆ ನಾಲ್ಕುನೂರ ಇಪ್ಪತ್ತನೇ ಅಂಕ ಪಡೆದು ಇಂದು ಐಎಎಸ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.